ಪುಟ್ಟ.
ಹಾಂ ರೀ ಸರ್.
ಇದಕ್ಕೆ ಎಷ್ಟು ದಾಣಿ?
ಇದು ಹದಿಮೂರುವರೆ ಸಾವಿರ ರೂಪಾಯಿ ಐತ್ರಿ.
ಹದಿಮೂರುವರೆ ಸಾವಿರ ಹೇಳದ, ಕೊಡೋದ್ರಿ ಹನ್ನೆರಡು ಸಾವಿರ ತನಕ ಬಂದ್ರೆ ಕೊಡ್ತಾರೆ.
ಹಾಂ ರೀ ಸರ್. ಇದು ಹನ್ನೆರಡು ಸಾವಿರ ತನಕ ಬಂದ್ರೆ ಕೊಡ್ತಾನೆ ಸರ್. ಹಾಂ ರೀ. ಹಾಂ ರೀ.
ಇವೆಲ್ಲ ನಗಗಳು
ಇವು ಹದಿನೈದು ನೂರು ಅದಾವ್ರಿ ಸರ.
ಇವು ಯಾವ ಬಂಡಿಗೆ ಬರ್ತಾರೆ ಇವು?
ಇವು ಮೂರುವರೆ ಪುಟ್ಟಿನ ರೀ.
ಹಾಂ ಹಾಂ ಇವು ಹದಿನೈದು ನೂರ ಏನ್ರಿ? ಮೂರು ಫೂಟು ಎರಡುವರೆ ಫೂಟ್ ಅವು ಎಷ್ಟು ಬರ್ತಾರೆ?
ಹಾಂ, ಹದಿನೈದು ನೂರು ಇವು ಸ್ಟೀಲ್ ಪೈಪ್ನೂ ಬರ್ತಾರೆ ಸರ್ ಇವು.
ಅವೆಲ್ಲ ಸ್ಟೀಲ್ ಏನ್ರಿ ಅವು?
ಹಾಂ, ಸ್ಟೀಲ ಬರ್ತಾವೆ.
ಹಾಂ ಹಾಂ ಇವು ನಗ ಇದು ಈಸಲ್ರಿ ಇವು?
ಹಾಂ, ಈ ಸರ್ ಇವು.
ಇವು ಈಸಿಗೆ ಇಲ್ಲಿ ನೋಡ್ಬೋದು ಬಂಡಿ ಯಾವ ರೀತಿ ಅವ ಅಂತ. ಎರಡೂವರೆ ಫೂಟ್ಲಿಂತ ಏಳು ಫೂಟ್ ತನಕ ಬಂಡಿ ಸಿಗ್ತಾವೆ ಇವ್ರ ಬೆಲೆಕ. ಅವ್ರ ನಂಬರ್ ಸದ ಆ ನಂಬರ್ಗೆ ಕರೆ ಮಾಡ್ಬೋದು, ಬಂಡಿ ತೊಗೊಳ್ಬೋದು. ಇಲ್ಲಿ ನೋಡ್ಬೋದು ಯಾವ ರೀತಿ ಅವ. ನಮಸ್ಕಾರ ಎಲ್ಲ ನನ್ನ ರೈತ ದೇವರುಗಳಿಗೆ, ನಾನು ನಿಮ್ಮ P K dyavagond ಮುಡುಬುಳ್. ಇವತ್ತಿನ ವಿಷಯ ಏನಪ್ಪ ಅಂದ್ರೆ ಇಲ್ಲಿ ನೋಡ್ಬೋದು ಎರಡು ಬಂಡಿಗಳು ಭಾಳ ಎತ್ತುಗಳ ಬಂಡಿ. ಇವು ಸೈಜ್ ಎಷ್ಟಪ್ಪ ಅಂದ್ರೆ ಎರಡೂವರೆ ಫೂಟ್ಲಿಂತ ಏಳು ಫೂಟಿನ ತನಕನೂ ಎತ್ತುಗಳ ಬಂಡಿ ಸಿಗ್ತಾವೆ ಇವ್ರ ಬಲ್ಲಿ. ಬರೀ ಬಂಡಿ ಮಾತ್ರವಲ್ಲದೆ ಗಾಲಿ, ನಗಗಳು, ಈಸುಗಳೆಲ್ಲ ತೊಗೊಳ್ಬೋದು. ಎಲ್ಲ ಥರ ಇವ್ರ ಬಲ್ಲಿ ಸಿಗ್ತಾವೆ. ಇದರ ವಿಡಿಯೋ ಪೂರ್ತಿಯಾಗಿ ನೋಡಿ ಅನ್ನುತ್ತಾ, ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ, ಬಂಡಿಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡೋಣ, ಬಂಡಿಯ ಮಾಲಕರನ್ನು ಮಾತಾಡಿಸೋಣ. ಅಣ್ಣ ನಮಸ್ಕಾರ ರೀ, ನಿಮ್ಮ ಹೆಸರು ಹೇಳ್ರಿ?
ನಮಸ್ಕಾರ ಸರ್. ನಮ್ಮ ಶಕೀಲ್ ಹವಾಲ್ದಾರ್ ಅಂತ ರೀ.
ಶಕೀಲ್ ದಾ ಹವಾಲ್ದಾರ.
ಹಾಂ ರೀ.
ಯಾವ ಊರು ರೀ?
ಗೋಟೇರಿ ಸರ್.
ಕೋಟೆ.
ಹಾಂ ರೀ.
ನಿಮ್ಮದು ಊರು, ಜಿಲ್ಲಾ, ತಾಲೂಕು ಯಾವ ಬರ್ತದೆ ರೀ?
ಜಮಖಂಡಿ ತಾಲೂಕು ರೀ, ಜಿಲ್ಲಾ ಬಾಗಲಕೋಟೆ ರೀ.
ನೀವು ಯಾವ ಥರ ಬಂಡಿ ಮಾರ್ತೀರಿ ಮಾರಾಟ?
ಇವು ಮೂರುವರೆ ಪುಟ್ನವ್ರ ಸರ. ಮೂರುವರೆ ಪುಟ್.
ಮೂರು ಮೂರುವರೆ ಫೂಟ್ ರೀ.
ಹಾಂ ರೀ ಸರ.
ದಾಣಿ ಎಷ್ಟು ರೀ ಇವಕ್ಕೆ?
ಇವ್ರಿ ಹದಿನಾಲ್ಕು ಸಾವಿರ ಹೇಳ್ತೀವಿ ರೀ.
ಹೇಳೋದು ಹದಿನಾಲ್ಕು ಸಾವಿರ, ಕೊಡೋದು ಎಷ್ಟು ರೀ?
ಹಾಂ ರೀ ಸರ್. ಹಾಂ, ಹನ್ನೆರಡುವರೆ ಬಂದ್ರೆ ಕೊಡ್ತೀವಿ ಸರ್.
ಹನ್ನೆರಡು ಹನ್ನೆರಡುವರೆ ಸಾವಿರ ಬಂದ್ರೆ ಕೊಡ್ತೀರಾ?
ಹನ್ನೆರಡುವರೆ ರೀ ಸರ್. ಹಾಂ ರೀ.
ನಿಮ್ಮ ಬೆಲ್ಲಿ ಎಷ್ಟು ಥರ ಬಂಡಿ ಸಿಗ್ತಾವೆ ರೀ?
ಓ ರೀ.
ಬಂಡಿ ಎಷ್ಟು ಸೈಜ್ಲಿಂದ ಎಷ್ಟು ದೊಡ್ಡ ಸೈಜ್ ತನಕ ಸಿಗ್ತಾವೆ ರೀ?
ಇವು ಮೂರುವರೆದಿಂದ ಏಳು ಪುಟ್ ತನಕ ಸಿಗ್ತಾವೆ ರೀ.
ಮೂರುವರೆ ಫೂಟ್ಲಿಂದ ಏಳುವರೆ ಫೂಟ್ ತನಕ.
ಹಾಂ ರೀ.
ಬರ್ರಿ ಹಂಗೆ. ಇವೆಲ್ಲ ಎಷ್ಟು ಫೂಟ್ ರೀ ಇವು?
ಇವು ಮೂರುವರೆ ಪುಟ್ರಿ ಸರ.
ಎಲ್ಲ ಮೂರುವರೆ ಫೂಟು. ಆ ಕಡೆ ಹಂಗೆ ನಡ್ರಿ.
ಹಾಂ, ಇವು ಮೂರುವರೆ ಪುಟ್. ಇದು ನಾಲ್ಕು ಪುಟ್ರಿ ಸರ ಇದು.
ಇದು ಅರ್ಧ ಫೂಟ್ ಹೆಚ್ಚಿಗೆ ಅದ ಅದಕ್ಕಿಂತ.
ಹಾಂ, ನಾಲ್ಕು ಪುಟ್ರಿ ಇದು.
ಇದಕ್ಕೆ ಎಷ್ಟು ದಾಣಿ?
ಇದು ಹದಿನಾರುವರೆ ಸಾವಿರ ಹೇಳ್ತೀವಿ ರೀ.
ಹದಿನಾರುವರೆ ಸಾವಿರ ಹೇಳದ, ಕೊಡೋದ್ರಿ
ಹಾಂ ರೀ. ಕೊಡೋದು ಹದಿನಾಲ್ಕು ಹದಿನಾಲ್ಕುವರೆ ಬಂದ್ರೆ ಕೊಡ್ತೀವಿ ಸರ್.
ಹದಿನಾಲ್ಕುವರೆ ಬಂದರೆ ಕೊಡ್ತೀರಿ.
ಹಾಂ ರೀ.
ಗಾಲಿನೂ ಕೊಡ್ತಾರಲ್ಲ ಸಪ್ರೇಟಾಗಿ?
ಸಪ್ರೇಟ್ ಗಾಲಿನೂ ಕೊಡ್ತೀರಲ್ಲ ಸರ್.
ಗಾಲಿ ಎಷ್ಟು ಬೀಳ್ತಾರೆ ಬರೀ ಸಪ್ರೇಟ್ ಗಾಲಿ ತಗೊಳ್ಳಿ?
ಇವು ಸಪ್ರೇಟ್ ಗಾಲಿ ಅಂದ್ರೆ ಎಂಟೂವರೆ ಸಾವಿರ ರೂಪಾಯಿ ಬರ್ತಾವೆ ರೀ.
ಎಂಟೂವರೆ ಸಾವಿರ.
ಹಾಂ ರೀ.
ಒಂದು ಬರೀ ನಗ ಬೇಕಂದ್ರೆ ಎಷ್ಟು ಕೊಡ್ತೀರಿ?
ಓ ರೀ.
ನಗ ನಗ ರೀ.
ನಗ ಬೇಕಾದ್ರೆ ಹದಿನೈದು ನೂರು ಅದಾವೆ ರೀ. ಇದು ಈ ಗಾಡಿ ನಗ ಆದ್ರೆ ಹನ್ನೆರಡು ನೂರ ಹದಿಮೂರು ನೂರು ರೂಪಾಯಿ ಬೀಳುತ್ತೆ ರೀ.
ಈಗ ಹಿಡಿದು ಹನ್ನೆರಡು ನೂರು ಹದಿಮೂರು ನೂರು ಬೀಳ್ತದೆ.
ಹದಿಮೂರು ನೂರು ರೂಪಾಯಿ ಬೀಳುತ್ತೆ ರೀ. ಹಾಂ ರೀ.
ಬರ್ರಿ ಹಂಗೆ.
ಇದು ರೇಸಿಂದ್ರ ಸರ ಇದು.
ಇದು ರೇಸ್ ಅನ್ರಿ ಇದು?
ಹಾಂ, ರೇಸಿಂದ್ರ ಇದು ಎರಡೂವರೆ ಪುಟ್ ರೀ.
ಎರಡೂವರೆ ಫೂಟ.
ಹಾಂ ರೀ ಸರ್.
ಇದಕ್ಕೆ ಎಷ್ಟು ದಾಣಿ?
ಇದು ಹದಿಮೂರುವರೆ ಸಾವಿರ ರೂಪಾಯಿ ಐತೆ ರೀ.
ಹದಿಮೂರುವರೆ ಸಾವಿರ ಹೇಳದ, ಕೊಡೋದ್ರಿ ಹನ್ನೆರಡು ಸಾವಿರ ತನಕ ಬಂದ್ರೆ ಕೊಡ್ತಾರೆ.
ಹಾಂ ರೀ ಸರ್. ಇದು ಹನ್ನೆರಡು ಸಾವಿರ ತನಕ ಬಂದ್ರೆ ಕೊಡ್ತಾನೆ ಸರ್. ಹಾಂ ರೀ.
ಇವು ಗಾಲಿ ಏನು ಬೇರೆ ಏನ್ರಿ ಇವು?
ಹಾಂ, ಇದು ಟ್ಯೂಬ್ಲೆಸ್ ಐತ್ರಿ ಸರ್ ಇದು.
ಇದು ಟ್ಯೂಬ್ಲೆಸ್ ಅದ.
ಹಾಂ ರೀ ಸರ್.
ಬರೀ ಗಾಲಿ ತೊಗೋಬೇಕಾರೆ ಇವಕ್ಕೆ ಎಷ್ಟು ರೀ?
ಇವು ಏಳುವರೆ ಸಾವಿರ ತನಕ ಬೀಳ್ತಾರೆ ಸರ್.
ಏಳುವರೆ ಸಾವಿರ ತನಕ ಬೀಳ್ತಾವಲ್ಲ ರೀ ಇವು ರೇಸ್.
ಹಾಂ ರೀ. ಕುಲ್ಲ ಗಾಲಿ ತೊಗೊಂಡ್ರೆ ಏಳುವರೆ ಸಾವಿರ ತನಕ ಬೀಳ್ತಾರೆ.
ಹಾಂ ಹಾಂ ಇವು ನಗ ಎಷ್ಟು ಬೀಳ್ತಾರೆ ಇವು ಬರೀ ನಗ ಬೇಕಾದ್ರೆ?
ಇವು ಸಾವಿರ ಹನ್ನೆರಡು ನೂರು ರೂಪಾಯಿ ಇವು ಬೀಳ್ತಾರೆ ಸರ್.
ಸಾವಿರ ಎರಡುನೂರು ಬೀಳ್ತಾರೆ.
ಹಾಂ ರೀ.
ಮತ್ತೆ ಯಾವ ನಿಮ್ಮಲ್ಲಿಕ?
ನಮ್ಮ ಬಲ್ಯಕ್ಕೆ ಅದಾರಲ್ಲ ಸರ್. ಇದು ಎರಡೂವರೆ ಫುಟ್ ರೀ ಸರ್.
ಇದು ಎರಡುವರೆ ಫುಟ. ಇದನ್ನು ರೇಸಿಂದೇನು ಅಲ್ರಿ?
ಹಾಂ ರೀ.
ಇದು ರೇಸಿಂದ ಅಲ್ರಿ?
ಹಾಂ, ರೇಷಿಂದ ರೀ ಸರ್ ಇದು.
ಹಾಂ ಹಾಂ ಇದಕ್ಕೆ ಎಷ್ಟು ಕೊಡೋದ್ರಿ?
ಇದು ಹನ್ನೆರಡುವರೆ ಬಂದ್ರೆ ಕೊಡ್ತೀವಿ ಸರ್ ಇದು.
ಇದು ಹನ್ನೆರಡುವರೆ ಬಂದು ಕೊಡ್ತೀರಿ?
ಹಾಂ, ಹದಿಮೂರುವರೆ ಹೇಳುದ್ರಿ, ಹನ್ನೆರಡುವರೆ ಬಂದ್ರೆ ಕೊಡುದ್ರಿ.
ಹಾಂ, ಈ ಕಡೆ ಬರ್ರಿ ಹಂಗೆ.
ಇದು ಐದೂವರೆ ಫುಟ್ ರೀ ಸರ.
ಎಷ್ಟು ಫುಟ್ ರೀ?
ಐದೂವರೆ ರೀ.
ಐದುವರೆ.
ಹಾಂ ರೀ.
ಇದ್ರ ದಾಣಿ ಎಷ್ಟು ರೀ?
ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಹೇಳ್ತೀವಿ ಸರ.
ಇಪ್ಪತ್ನಾಲ್ಕು ಸಾವಿರ ಹೇಳದ ಕೊಡೋದ್ರಿ?
ಹಾಂ ರೀ. ಇದು ಇಪ್ಪತ್ತೊಂದು ಬಂದ್ರೆ ಕೊಡ್ತೀವಿ ರೀ.
ಇಪ್ಪತ್ತೊಂದು ಬಂದ್ರೆ ಕೊಡ್ತೀರಿ.
ಹಾಂ ರೀ.
ಇವು ಬರೀ ಗಾಲಿ ಆದ್ರೆ ಎಷ್ಟು ಬೀಳ್ತಾರೆ?
ಗಾಲಿ ಅಂದ್ರೆ ಅವು ಹದಿನಾಲ್ಕು ಸಾವಿರ ರೂಪಾಯಿ ಹೇಳ್ತೀವಿ ರೀ, ಹನ್ನೆರಡು ಸಾವಿರ ಬಂದ್ರೆ ಕೊಡ್ತೀವಿ ರೀ.
ಹೇಳೋದು ಹದಿನಾಲ್ಕು ಸಾವಿರ, ಹನ್ನೆರಡು ಸಾವಿರ ಬಂದ್ರೆ ಕೊಡ್ತೀರಿ.
ಹಾಂ ರೀ.
ನಗ ಇದಕ್ಕೇನು ಹೆಚ್ಚಿಗೆ ಇರ್ತದೆ? ನಗ ಅಷ್ಟೇ ರೀ.
ಇದಕ್ಕೆ ಹದಿನಾರು ನೂರು ರೂಪಾಯಿ ಬೀಳ್ತಾರೆ ನಗದು ರೇಟ್ ರೀ.
ನಗ ರೇಟ್ ಹದಿನಾರು ನೂರ.
ಹಾಂ ರೀ.
ಇದೇನು ಹೆಚ್ಚಿಗೆ ಸೇಮ್ ರೀ ಇದನ್ನು?
ಇದು ಸೇಮ್ ರೀ, ಇದು ಐದೂವರೆ ಫುಟ್ ರೀ.
ಸೇಮ್ ಅದ. ಮತ್ತೆ ಹೆಚ್ಚಿಗೆ ಯಾವ ರೀ?
ಇದು ಏಳು ಫುಟ್ ರೀ.
ಇದು ಏಳು ಫುಟ್ ಬಂಡೆ.
ಹಾಂ ರೀ.
ಇದೇನು ರೀ ಎಷ್ಟು ಐತೆ ನಿಂಬಲ್ಲಿ ಬಂಡಿ ಇರೋದು?
ಇದು ಮೂವತ್ತು ಸಾವಿರ ರೀ.
ಇದು ಮೂವತ್ತು ಸಾವಿರ ಹೇಳದ ಕೊಡೋದ್ರಿ?
ಹಾಂ ರೀ. ಇಪ್ಪತ್ತಾರು ಸಾವಿರ ಬಂದ್ರೆ ಕೊಡ್ತೀವಿ ಸರ್.
ಇಪ್ಪತ್ತಾರು ಸಾವಿರ ಬಂದು ಕೊಡ್ತೀರಿ.
ಹಾಂ ರೀ.
ಎಲ್ಲಷ್ಟು ದೊಡ್ಡ ಬಂಡಿ ಇದೆ ಅಲ್ಲ ನಿಂಬಲ್ಲಿ ಇರೋದು ಈಗ?
ಹಾಂ, ಇದು ಏಳು ಫುಟಿನ ಇದು ಒಂದೇ ದೊಡ್ಡ ಬಂಡಿ ರೀ ಇದು.
ಹಾಂ ಹಾಂ ಗಾಲಿ ಎಷ್ಟು ಬರೀ ಗಾಲಿ ಬೇಕಾರೆ?
ಗಾಲಿ ಬೇಕಾದ್ರೆ ಹದಿನಾರು ಸಾವಿರ ರೂಪಾಯಿ ಹೇಳ್ತೀವಿ ಸರ.
ಹದಿನಾರು ಸಾವಿರ ಹೇಳೋದು, ಹದಿನಾಲ್ಕುವರೆ ಬಂದ್ರೆ ಕೊಡ್ತೀರಿ.
ಹಾಂ, ಹದಿನಾಲ್ಕುವರೆ ಬಂದ್ರೆ ಕೊಡ್ತೀವಿ ರೀ. ಹಾಂ ರೀ.
ನಿಂಬಲ್ಲಿ ಲಾಸ್ಟ್ ಇವೆಲ್ಲ ಫೈನಲ್ ದೊಡ್ಡ ಗಾಡಿ ಇರೋದು.
ಹಾಂ, ಇದು ಫೈನಲ್ ರೀ.
ಮತ್ತು ನಗ ಅವನ್ರಿ?
ನಗ ಅವ್ರಲ್ಲ ಸರ್.
ಬರೀ ನಗ ಈಸನ್ ಕೊಡ್ತೀರೇನು ರೀ?
ಹಾಂ, ನಗ ಇಸ್ರು ಕೊಡ್ತೀರಲ್ಲ ಸರ್. ಇವು ಕುಲ್ಲ ನಗನೂ ಕೊಡ್ತೀವಿ ಸರ.
ಬರೀ ಕುಲ ನಗನ ಕೊಡ್ತೀರಲ್ಲ ರೀ?
ಹಾಂ ರೀ.
ಇವೆಲ್ಲ ನಗಗಳು
ಇವು ಹದಿನೈದು ನೂರು ಅದಾವ್ರಿ ಸರ.
ಇವು ಯಾವ ಬಂಡಿಗೆ ಬರ್ತಾರೆ ಇವು?
ಇವು ಮೂರುವರೆ ಫುಟ್ಟಿನ ರೀ.
ಹಾಂ ಹಾಂ ಇವು ಹದಿನೈದು ನೂರ ಏನು ರೀ ಅವಕ್ಕೆ?
ಹಾಂ, ಹದಿನೈದು ನೂರು ಹೇಳ್ತೀವಿ ಸರ, ಹನ್ನೆರಡು ನೂರ ಹದಿಮೂರು ನೂರು ಕೊಡ್ತೀವಿ ರೀ.
ಹಾಂ ಹಾಂ ದೊಡ್ಡ ಬಂಡಿ ನಗ ಇಲ್ಲ ರೀ?
ದೊಡ್ಡ ಬಂಡಿ ಆ ಗಾಡ್ಯಾಗ ಅದಾವ್ರಿ ಸರ.
ಇಲ್ಲಿ ಇಲ್ಲೇ ಅವನ್ ರೀ
ಹಾಂ ರೀ. ಇವು ದೊಡ್ಡ ಬಂಡಿ ಸರ್ ಇವು.
ದೊಡ್ಡ ಬಂಡಿ ರೀ?
ಹಾಂ, ಏಳು ಫುಟ್ನ ಗಾಡಿಗೆ ರೀ ಆರು ಫುಟ ಆರೂವರೆಗೆ ನಡೀತಾವೆ ರೀ.
ಹಾಂ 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 ಇವಕ್ಕೆ ಎಷ್ಟು ದಾಣಿ?
ಇವು ಹದಿನೆಂಟು ಇವು ಹದಿನೆಂಟು ನೂರು ರೂಪಾಯಿ ಹೇಳ್ತೀವಿ ರೀ.
ಹದಿನೆಂಟು ನೂರು ಹೇಳೋದು ಕೊಡೋದು?
ಹಾಂ, ಹದಿನಾರು ನೂರು ರೂಪಾಯಿ ಕೊಡ್ತೀವಿ ರೀ.
ಹದಿನಾರು ನೂರು ಬಂದ್ರೆ ಕೊಡ್ತೀರಾ?
ಕೊಡ್ತೀವಿ ರೀ. ಹಾಂ ರೀ.
ನಿಮ್ಮ ನಂಬರ್ ಹೇಳ್ರಿ, contact number.
ನಮ್ಮ number double nine double zero two six zero seven eight six seven eight six.
Double nine double zero two six zero. ನೀವು ಎಷ್ಟು ವರ್ಷದಿಂದ ಬಂಡಿ ವ್ಯಾಪಾರ ಮಾಡಕತ್ತೀರಿ?
ಈಗ ಆಲ್ಮೋಸ್ಟ್ ಹತ್ತು ಹನ್ನೆರಡು ವರ್ಷ ಆತ್ರಲ್ಲ ಸರ್.
ನಿಮ್ಮದು ಗೋಟೆದ ಗಾಡಿ ಅಂದ್ರೆ ಭಾಳ ಸ್ಪೆಷಲ್ ಗಾಡಿ.
ಹಾಂ, ಸ್ಪೆಷಲ್ ರೀ ಸರ್.
ಯಾವ ಸ್ಟೀಲ್ ಬರ್ತಾನೇನು ಇಲ್ಲ ರೀ?
ಹಾಂ, ಸ್ಟೀಲು ಬರ್ತೈತೆ ರೀ ಸರ್, ಟಾಟಾ ಕ್ಯಾಬ್ನು ಬರ್ತೈತೆ ರೀ, ಎರಡೂ ಥರ ಬರ್ತೈತೆ.
ಸರ್ ಎಲ್ಲ ಸ್ಟೀಲ್ ಆದ್ರೆ ಎಷ್ಟು ಬೀಳ್ತಾರೆ ಬಂಡಿಗೆ?
ಸ್ಟೀಲ್ ಆದ್ರೆ ಗಾಡಿದ ಗಾಡಿ ಮ್ಯಾಗ ಸೈಜ್ ಮ್ಯಾಗ ಅದಾವೆ ಸರ್ ಅವು. ಹಾಂ, ಏಳು ಫುಟ್ಟಿನ ಸೈಜ್ ಬೇಕಾದ್ರೆ ಅದು ಮೂವತ್ತೆರಡು ಸಾವಿರ ತನಕ ಅದಾವೆ ಸ್ಟೀಲಿಂದ ರೀ.
ಹಾಂ ಹಾಂ ದೊಡ್ಡ ಅಲ್ಲಿ ಏಳು ಫುಟ್ ಸೈಜಿಗೆ ಎಷ್ಟು ಬೀಳ್ತಾರೆ? ಹಾಂ ಹಾಂ
ಮತ್ತು ಕೆಬ್ಬಂದು ಬೇಕಾದ್ರೆ ಇಪ್ಪತ್ತಾರು ಸಾವಿರ ಇಪ್ಪತ್ತೇಳು ಸಾವಿರ ತನಕ ಫೈನಲ್ ಐತೆ ರೀ ಏಳು ಫುಟ್ಟಿಂದ.
ಇವು ಸಣ್ಣ ರೀ, ಮೂರು ಫೂಟು ಎರಡುವರೆ ಫೂಟ್ ಅವು ಎಷ್ಟು ಬೀಳ್ತಾರೆ?
ಇವು ಸ್ಟೀಲ್ ಪೈಪ್ನೂ ಬರ್ತಾವೆ ಸರ್ ಇವು.
ಅವೆಲ್ಲ ಸ್ಟೀಲ್ ಏನು ರೀ ಅವು?
ಹಾಂ, ಸ್ಟೀಲ ಬರ್ತಾವೆ.
ಹಾಂ ಹಾಂ ಇವು ನಗ ಇದು ಈಸ್ ಅಲ್ರಿ ಇವು?
ಹಾಂ, ಈ ಸರ್ ಇವು
ಇವು ಈಸಿಗೆ ಎಷ್ಟು ರೀ? ಎರಡು ಈಸಿ ಜೋಡಿ ಈಸಿಗೆ
ಇವು ಹದಿನಾರು ನೂರು ರೂಪಾಯಿ ಹೇಳ್ತೀವಿ ಸರ.
ಹದಿನಾರು ನೂರು ಹೇಳೋದು ಕೊಡೋದು ರೀ?
ಹಾಂ, ಹದಿನಾಲ್ಕು ನೂರ ಹದಿನೈದು ನೂರು ಕೊಡ್ಲಾತ್ತೀವಿ ಸರ್.
ಹಾಂ ಹಾಂ.
ಇಲ್ಲಿ ನೋಡ್ಬೋದು ಬಂಡಿ ಯಾವ ರೀತಿ ಅವಂತ. ಎರಡೂವರೆ ಫೂಟ್ಲಿಂತ ಏಳು ಫೂಟ್ ತನಕ ಬಂಡಿ ಸಿಗ್ತಾವೆ ಇವ್ರ ಬೆಲೆಕ. ಅವ್ರ ನಂಬರ್ ಸದಾ ಹಾಕಿ, ಕಾಂಟ್ಯಾಕ್ಟ್ ನಂಬರ್, ಆ ನಂಬರ್ಗೆ ಕರೆ ಮಾಡ್ಬೋದು, ಬಂಡಿ ತೊಗೊಳ್ಬೋದು. ಇಲ್ಲಿ ನೋಡ್ಬೋದು ಯಾವ ರೀತಿ ಅವಂತ. ಇವ್ರ ಬಳಿ ಬರೀ ಬಂಡಿ ಮಾತ್ರ ಅಲ್ಲದೆ ಸಪ್ರೇಟ್ ಗಾಲಿ ಆ, ನಗ ಬೇಕಾದ್ರೂ ಸಹ ಕೊಡ್ತಾರಂತ. ಅವ್ರ ನಂಬರ್ಗೆ ಕರೆ ಮಾಡಿ ತೊಗೊಳ್ಬೋದು. ಭಾಳ ಬಂದ ಬಂದೋಬಸ್ತ ಬಂಡಿಗಳು. ಇವ್ರ ಬಳಿ ಸ್ಟೀಲು ವಿತ್ ಕೆಬ್ಬಣದ ಬಂಡಿ ಸಹ ಸಿಗ್ತಾವಂತ. ಪೂರ್ತಿ ಮಾಹಿತಿ ಪಡೆದುಕೊಂಡು ಬಂಡಿ ತಗೊಳ್ಬೋದು. ಆ, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅನ್ನುತ್ತಾ ಆ, ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಧನ್ಯವಾದಗಳು. ಜೈ ರೈತ.